Narendra Modi ಅವರು ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳ್ತೀರಿ. ನಿಮ್ಗೇನಾದ್ರೂ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ಗೆ ಒಂದು ಮುನ್ನಡಿ ಕೊಟ್ಟಂತ ಬಾಬಾ ಸಾಹೇಬ್ರ ಬಗ್ಗೆ, ದಲಿತರ ಬಗ್ಗೆ, ಈ ದೇಶದ ಬಗ್ಗೆ ಕಳಕಳಿ ಇದ್ರೆ ಕೂಡಲೇ ತಾವು ತಮ್ಮ ಸಚಿವ ಸಂಪುಟದಿಂದ ಕೇಂದ್ರದ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾನ ವಜಾಗೊಳಿಸಬೇಕು, ಅವರನ್ನ ನಿಮ್ಮ ಪಕ್ಷದಿಂದ ಉಚ್ಚಾಟನೆ ಮಾಡಬೇಕು. ಅಂದಾಗ ಮಾತ್ರ ನೀವು ಬಾಬಾ ಸಾಹೇಬರ ತತ್ವಗಳನ್ನು ಒಪ್ಕೊಳ್ತೀರ ಅಂತ ನಾವು ನಂಬ್ತೀವಿ. ಇಲ್ಲ ಅಂದ್ರೆ ನೀವ್ಯಾರು ಕೂಡ ಅವರನ್ನ ಉಚ್ಚಾಟನೆ ಮಾಡ್ಲಿಲ್ಲ, ನೀವು ಅವರನ್ನ ಸಂಸತ್ ಭವನದಿಂದ ಹೊರ ಹಾಕ್ಲಿಲ್ಲ ಅಂದ್ರೆ ಮುಂದಿನ ದಿನಗಳಾಗ ಬಾಬಾ ಸಾಹೇಬ್ ಅಭಿಮಾನಿಗಳು ನಾವು ದೇಶ ಜನ ನಿಮಗೆ ಸಂಸತ್ ಭವನಕ್ಕೆ ಏರ್ಬಿಡೋದಿಲ್ಲ. ನಿಮ್ಮ ಸಂಸತ್ ಭವನಕ್ಕೆ ಇರಲ್ಲ. ಯಾವ ಸಂಸತ್ ಬಾಬಾ ಸಾಹೇಬರಿಂದ ನಡೀತದೋ, ಯಾವ ಸಂಸತ್ ಬಾಬಾ ಸಾಹೇಬ್ ಕೊಟ್ಟ ಸಂವಿಧಾನದ ನಡೀತದೋ ಆ ಸಂಸತ್ ಭವನದಾಗ ನಿಂತ ಹೇಳ್ತೀರಿ ಅಂಬೇಡ್ಕರ್ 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 ಅಂದ್ರೆ ಅದು ಒಂದು ಫ್ಯಾಷನ್ ಆಗಿದೆ ಅಂತೇಳಿ. ನೋಡಪ್ಪ, ನಿನಗೆ ಪೂಜಾರಿ ಆಗ್ಬೇಕಿತ್ತು, ನಿನ್ ಧರ್ಮದ ಮೇಲೆ ಆಸೆ ಇದ್ರ ನೀ ಯಾವ್ದಾದ್ರು ಮಂದಿರದಾಗ ಮಸ್ಜಿದ್ ಮಂದಿರದಾಗ ಹೋಗಿ ಭಜನೆ ಮಾಡ್ಕೊಟ್ ಕೂಡ ನಿನಗೆ ಸ್ವರ್ಗ ಸಿಗ್ತದ. ಈ ಭೂಮಿ ಮೇಲೆ ಹುಟ್ಟಿದಾಗ ಅಂತ ನಮಗ್ ಸ್ವರ್ಗ ಬಾಬಾ ಸಾಹೇಬ್ ಕೊಟ್ಟಿದ್ದ, ಆ ಸ್ವರ್ಗದಾಗ ನಾವು ಬದುಕ್ತೇವ್. ನಿನಗ್ ಸ್ವರ್ಗ ಬೇಕಾಗಿಲ್ಲ, ಬಾಬಾ ಸಾಹೇಬ್ರ ಸ್ವರ್ಗ, ಈ ಬಾಬಾ ಸಾಹೇಬ್ರ ಸ್ವರ್ಗ ನಿನಗ್ ಬೇಕಾಗಿಲ್ಲ ಅಂದ್ರ ನೀ ಹೋಗಿ, ನೀ ಸತ್ ಮೇಲೆ ನಿನಗ್ ಸ್ವರ್ಗ ಸಿಗ್ತದೆ, ಎಲ್ಲಾದ್ರೂ ಗುಡಿಯ ಕುಂತ್ ಪೂಜೆ ಮಾಡು. ಅದನ್ ಬಿಟ್ಟು ನೀನು ನೀ ಬಂದು ಸಂಸತ್ ಭವನದಾಗ ಕುಂತು ದೇವ್ರ ಜಪ ಮಾಡ್ತಿ ಅಂದ್ರ ದೇವ್ರದಿಂದ ನಡೀತಲ್ಲಪ್ಪ, ಸಂವಿಧಾನ ನಡೀತಿರೋದು, ಸಂಸತ್ ನಡೀತಿರೋದು ಸಂವಿಧಾನದಿಂದ ಬಾಬಾ ಸಾಹೇಬ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ನಡೀತಾರೆ.
ಇದು ಯಾವುದೇ ಧರ್ಮ ಗ್ರಂಥಗಳು ನಡೀತಾ ಇಲ್ಲ. ದೇಶದಲ್ಲಿ ಸಾವಿರಾರು ಜಾತಿ ಧರ್ಮಗಳಿದ್ರು ಕೂಡ ಎಲ್ಲವನ್ನು ಸಮಾನವಾಗಿ ಗೌರವಿಸಿ ನಿಮ್ ನಿಮ್ ಧರ್ಮಗಳಿಗೆ ನಿಮ್ ನಿಮ್ಗೆ ಪೂಜೆ ಮಾಡಲು, ಪ್ರಾರ್ಥನೆ ಮಾಡಲು ಕೂಡ ಅವಕಾಶ ಮಾಡಿಕೊಟ್ಟಿದೆ ಬಾಬಾ ಸಾಹೇಬ್ರು. ಇವತ್ತು ಬಾಬಾ ಸಾಹೇಬ್ರು ಇಲ್ಲ, ಸಂವಿಧಾನ ಇಲ್ಲ ಅಂದ್ರೆ ನೀವು ಒಂದು ಹತ್ತು ನಿಮಿಷ ಕೂಡ ಈ ದೇಶದಾಗ ನಾವು ಕಲ್ಪನೆ ಮಾಡ್ಕೊಳ್ಳಕ್ ಕೂಡ ಸಾಧ್ಯ ಇಲ್ಲ. ಬಾಬಾ ಸಾಹೇಬ್ರು ಇಲ್ಲ ಅಂದ್ರೆ ನಾವು ಕಲ್ಪನೆ ಮಾಡಕ್ ಕೂಡ ಇಲ್ಲ. ಸಂವಿಧಾನ ಇಲ್ಲ ಅಂದ್ರೆ ನಾವು ಈ ಸಮಾಜದಲ್ಲಿ ಶಾಂತಿ ಕಾಪಾಡಲು ಸಾಧ್ಯವೇ ಇಲ್ಲ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.